ನೀವಿನ್ನೂ ಸೂಪರ್ ಪ್ರತಿನಿಧಿ ಚಾನೆಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ಶಿವಮೊಗ್ಗ ತಾಲೂಕು ರಾಮೇನಕೊಪ್ಪದ ರೈತ ಹೋರಾಟ ಸಮಿತಿಯ ವತಿಯಿಂದ ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿಯಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ಪಾದಯಾತ್ರೆ. ಶಿವಮೊಗ್ಗ ತಾಲೂಕು ರಾಮೇನಕೊಪ್ಪದ ಸರ್ವೆ ನಂಬರ್ 57ರ ಮೂಲ ಮಂಜೂರುದಾರರಿಗೆ RTC ಮಾಡಿಕೊಡದಿರುವ ಜಿಲ್ಲಾಡಳಿತದ ಉಪವಿಭಾಗಾಧಿಕಾರಿ ಸತ್ಯನಾರಾಯಣರ ದುರುದ್ದೇಶ ಮತ್ತು ನಿರ್ಲಕ್ಷದ ವಿರುದ್ಧ ಶಿವಮೊಗ್ಗದಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ಪಾದಯಾತ್ರೆ ಸಾಗಿದ್ದು, ಅರಸೀಕೆರೆ ಮಾರ್ಗವಾಗಿ ರೈತರ ಪಾದಯಾತ್ರೆ ತಿಪಟೂರಿನ ಮೂಲಕ ಬೆಂಗಳೂರಿಗೆ ತಲುಪುವುದು. ಈ ಪಾದಯಾತ್ರೆಯಲ್ಲಿ ರೈತ ಮುಖಂಡರುಗಳಾದ ಎನ್ ನಾಗರಾಜ್ ಹಾಗೂ ಎಚ್ ನಾಗರಾಜ್, ಅಂಜುಮ್ ಶರೀಫ್ ಇತರರು ಪಾಲ್ಗೊಂಡಿದ್ದರು.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ನಮ್ಮ ಪಾದಯಾತ್ರೆಯನ್ನು ಮುಂದುವರಿಸ್ತಾರೆ. ಎಲ್ಲರಿಗೂ ದೇವರಂತೆ ಏನೆಂದರೆ ವಿನಂತಿಸಿದ್ದೀವಿ. ತಾವೆಲ್ಲರೂ ಈ ಮಾರ್ಗವನ್ನು ನೀವೆಲ್ಲರೂ ಸಹಕರಿಸಬೇಕಂತ ದೇವರಲ್ಲಿ ವಿನಂತಿ. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಎಸಿ ಸತ್ಯನಾರಾಯಣಿಗೆ, ಎಸಿ ಸತ್ಯನಾರಾಯಣಿಗೆ ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಎಸಿ ಸತ್ಯನಾರಾಯಣಿಗೆ, ಎಸಿ ಸತ್ಯನಾರಾಯಣಿಗೆ ಧಿಕ್ಕಾರ, ಧಿಕ್ಕಾರ. ಎಸಿ ಸತ್ಯನಾರಾಯಣಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಎಸಿ ಸತ್ಯನಾರಾಯಣಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಇವತ್ತು ಮೂಲಕ ಏನೆಂದರೆ, ನಾವು ಎಲ್ಲ ಬಂದವರು ಒಂದು 6 ಜನ ಬಂದಿದ್ದೀವಿ. ಹೋಗಿದ್ದಾರೆ ಜನ. ನಾವೆಲ್ಲರೂ ನಮಸ್ಕಾರದಿಂದ ಆದರಿಸಿ.
ಹೋರಾಟ ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಸತ್ಯನಾರಾಯಣ
ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ. ಸತ್ಯನಾರಾಯಣ ಎಸಿಗೆ ಧಿಕ್ಕಾರ. ಶಿವಮೊಗ್ಗ ಸತ್ಯನಾರಾಯಣಿಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಸಿ ಸತ್ಯನಾರಾಯಣಿಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಸಿ ಸತ್ಯನಾರಾಯಣಿಗೆ ಧಿಕ್ಕಾರ.
ನಮಸ್ಕಾರಗಳು.
ಶಿವಮೊಗ್ಗ ಮೂಲ ಮಂಜೂರು
ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಎಸಿ ಸತ್ಯನಾರಾಯಣಿಗೆ, ಶಿವಮೊಗ್ಗ ಎಸಿ ಸತ್ಯನಾರಾಯಣಿಗೆ, ಎಸಿ ಸತ್ಯನಾರಾಯಣಿಗೆ, ಶಿವಮೊಗ್ಗ ಎಸಿ ಸತ್ಯನಾರಾಯಣಿಗೆ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಎಸಿ ಸತ್ಯನಾರಾಯಣಿಗೆ, ಎಸಿ ಸತ್ಯನಾರಾಯಣಿಗೆ, ಎಸಿ ಸತ್ಯನಾರಾಯಣಿಗೆ, ಎಸಿ ಸತ್ಯನಾರಾಯಣಿಗೆ.
ಅಂಬೇಡ್ಕರ್ ಅವ್ರದ್ದು ಹೈಲೈಟ್ ಆಗಿದೆ ನೋಡು.
ವಿಡಿಯೋ ಮಾಡ್ತಾ ಇದ್ದೀನಿ, ಕೂಗ್ರಿ.
ಧಿಕ್ಕಾರ, ಧಿಕ್ಕಾರ.
ಎಸಿ ಸತ್ಯನಾರಾಯಣಿಗೆ ಧಿಕ್ಕಾರ.
ಶಿವಮೊಗ್ಗ ಎಸಿ ಸತ್ಯನಾರಾಯಣಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಶಿವಮೊಗ್ಗ ಎಸಿ ಸತ್ಯನಾರಾಯಣಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಶಿವಮೊಗ್ಗ ಎಸಿ ಸತ್ಯನಾರಾಯಣಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಶಿವಮೊಗ್ಗ ಎಸಿ ಸತ್ಯನಾರಾಯಣಗೆ ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಶಿವಮೊಗ್ಗ ಎಸಿ ಸತ್ಯನಾರಾಯಣಿಗೆ.
ಧಿಕ್ಕಾರ, ಧಿಕ್ಕಾರ.
ಶಿವಮೊಗ್ಗ ಎಸಿ ಸತ್ಯನಾರಾಯಣಿಗೆ.
ಧಿಕ್ಕಾರ, ಧಿಕ್ಕಾರ.
ಶಿವಮೊಗ್ಗ ಎಸಿ ಸತ್ಯನಾರಾಯಣಿಗೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಎಸಿ ಸತ್ಯನಾರಾಯಣಿಗೆ ಧಿಕ್ಕಾರ.
ಶಿವಮೊಗ್ಗ ಎಸಿ ಸತ್ಯನಾರಾಯಣಗೆ ಧಿಕ್ಕಾರ.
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 ಎಸಿ ಸತ್ಯನಾರಾಯಣಿಗೆ ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಶಿವಮೊಗ್ಗ ಎಸಿ ಸತ್ಯನಾರಾಯಣಗೆ.
ಧಿಕ್ಕಾರ. ಶಿವಮೊಗ್ಗ ಎಸಿ ಸತ್ಯನಾರಾಯಣಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಎಸಿ ಸತ್ಯನಾರಾಯಣಿಗೆ ಧಿಕ್ಕಾರ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?